ಗುರು, ಒಂದ್ ಟೈಮಲ್ಲಿ ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು. ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದ್ಲಲೇ? ಓ ನಲ್ಲ ನೀನಲ್ಲ,
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಸೊ ಯಾವ್ದಾದ್ರು ಹುಡುಗಿ ನಿಮಗೆ ಕೈ ಕೊಟ್ಟಿತ್ತ ಅಥವಾ ಯಾವ್ದಾದ್ರು ಹುಡುಗಿಗೋಸ್ಕರ ಈ ಒಂದು ರೀಲ್ಸ್ ಮಾಡಿದ್ದ?
ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ
ಮುಂದೆ ಸಿನಿಮಾ ಮಾಡ್ತಕ್ಕಂತ ಏನಾದ್ರೂ ಯೋಚನೆ ಇದೆನಾ? ಕನಕ ಅವರಿಗೆ ಮದುವೆ ಆಗಿದೆನಾ?
ಏ ರಾಧಾ, ತೆರೆದು ನೋಡೊಮ್ಮೆ ಮನಸ್ಸಿನ ಕದ, ಅಲ್ಲಿರುವೆ ನೀ ಸದಾ. ಓ ನಲ್ಲ ನೀನಲ್ಲ,
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಹಾಯ್, ಹಲೋ, ನಮಸ್ಕಾರ. Prajadhwani News ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಆನಂದ್ ಕುಮಾರ್ ಜಿ. ಇವತ್ತು ಒಬ್ಬ ವ್ಯಕ್ತಿ ಬಂದಿದ್ದಾರೆ. ಸೊ ಇಡೀ ಕರ್ನಾಟಕದಲ್ಲಿ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿರ್ತಕ್ಕಂಥ ವ್ಯಕ್ತಿ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಸೊ ಅವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. Welcome to the show.
Thank you sir, thank you so much.
Sir, ಹೇಗಿದ್ದೀರಿ?
ನಾನು ಸೂಪರ್ ಆಗಿದ್ದೀನಿ ಸರ್, ನೀವ್ ಹೇಗಿದ್ದೀರಾ?
ಓ ಫೈನ್ ಸರ್. ನಿಮ್ಮ ಪರಿಚಯ ಹೇಳೋದಾದ್ರೆ?
ಸರ್, ನನ್ನ ಹೆಸರು ಕನಕ ಅಂತ. ನಮ್ಮದು ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು, ಕೊಟ್ಟೂರಿಂದ ಎರಡು ಕಿಲೋಮೀಟರ್ ಒಂದು ಹಳ್ಳಿ, ಹಳ್ಳ ಗ್ರಾಮ ಅಂತ.
ನೀವು ಮೂಲತಃ ಏನ್ ಕೆಲಸ ಮಾಡ್ತಾ ಇದ್ದೀರಿ?
ಸರ್, ನಾನೀಗ ಪ್ರೆಸೆಂಟಾಗಿ ಫೋಟೋಗ್ರಾಫರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಎರಡು ವರ್ಷದ ಹಿಂದೆ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಬ್ಬ ಸೆಟ್ ಬಾಯ್ ಕೆಲಸ ಮಾಡ್ತಾ ಇದ್ದೆ. ಆ ಡೈರೆಕ್ಷನ್ ಕಲಿಯಕ್ಕಂತ ಹೋದೆ, ಆಗಲಿಲ್ಲ. ಅಲ್ಲಿ ಇಲ್ಲೇ ನಾವು ಒಂದು ಕನಸು ಕಟ್ಕೊಂಡು ಹೋಗ್ತೀವಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ರಿಯಾಲಿಟಿ ರಿಯಾಲಿಟಿ ಏನಿದೆ ಇಂಡಸ್ಟ್ರಿಲಿ. ದುಡ್ಡು ಬೇಕು, ಇನ್ನೊಂದು ಎಷ್ಟೇ ಟ್ಯಾಲೆಂಟ್ ಇದ್ರೂ ಸಾಲಲ್ಲ. ಅಂದರೆ ಹಂಗಾಗಿ ಮನೆ ಕಡೆ ಬೇರೆ ಜವಾಬ್ದಾರಿ ನೋಡ್ಕೋಬೇಕು. ಹಂಗಾಗಿ ಇಲ್ಲಿ ಆಗಲ್ಲ ನಮ್ಮಂಥವ್ರಿಗೆಲ್ಲ ಇದು ಅಂತೇಳಿ ನಾನು ಅಲ್ಲಿ ಸೆಟ್ ಕೆಲಸ ಮಾಡ್ಕೊಂಡಿದ್ದೆ. ಒಂದಿನ ಗೊತ್ತಾಯ್ತು ಇಲ್ಲಿ ಫ್ಯೂಚರ್ ಇಲ್ಲಪ್ಪ, ಹಿಂಗೆ ಮಾಡ್ಕೊಂತ ಹೋಗ್ಬೇಕು, ಸುಮ್ಮನೆ ಊರ ಕಡೆ ಹೋಗೋಣ, ನೆಮ್ಮದಿ ಜೀವನ ಮಾಡೋಣ ಅಂತ ಊರ ಕಡೆ ಬಂದೆ. ಊರ ಕಡೆ ಬಂದು ಈಗ ಫೋಟೋಗ್ರಫಿ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ. ಫ್ರೀ ಟೈಮಲ್ಲಿ ಶಾರ್ಟ್ ಫಿಲಿಮ್ಗಳು, ರೀಲ್ಸ್ ವಿಡಿಯೋಗಳು ಮಾಡ್ಕೊತಾ ಇದ್ದೀನಿ. ಈಗ ಒಂದು ರೀಸೆಂಟಾಗಿ ಒಂದು ನೋ ನೀವೇ ನೋಡಿದ್ದೀರ, ಕರಿಮಣಿ ಮಾಲೀಕ ನೀನಲ್ಲ ಅಂತ ಒಂದು ವೈರಲ್ ವಿಡಿಯೋ.
ಕನಕ ಅವರೇ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರಿದ್ದಾರೆ?
ನಮ್ಮ ಫ್ಯಾಮಿಲಿಯಲ್ಲಿ ನಾನು, ನಮ್ಮ ತಮ್ಮ, ಅಪ್ಪ, ಅಮ್ಮ, ನಾಲ್ಕು ಜನ ಇದ್ವಿ. ತಂಗಿ ಇದ್ದಾಳೆ, ತಂಗಿ ಮದುವೆ ಮಾಡಿದ್ದೀವಿ. ಹಂಗಾಗಿ ಈಗ ನಾವು ನಾಲ್ಕು ಜನ ಇದ್ವಿ. ತಮ್ಮ ಇಂಜಿನಿಯರಿಂಗ್ ಮುಗಿಸಿದ್ದಾನೆ, ಬೆಂಗಳೂರಲ್ಲಿದ್ದಾನೆ ಈಗ. ನಾನು ಇಲ್ಲೇ ಊರಲ್ಲಿ ಫೋಟೋಗ್ರಫಿ ಮಾಡ್ಕೊಂತ, ರೀಲ್ಸ್ ವಿಡಿಯೋ ಮಾಡ್ಕೊಂತ, ಶಾರ್ಟ್ ಫಿಲ್ಮ್ ಮಾಡ್ಕೊಂತ ಈಗ ಜೀವನ ಸಾಗಿಸ್ತಾ ಇದ್ವಿ. ಅಪ್ಪಾಜಿ ಅಮಲಿ ಕೆಲಸ ಮಾಡೋದು ಕೊಟ್ಟೂರಲ್ಲಿ. ಅಮಲಿ ಕೆಲಸ, ಅವ್ವ ಮನೆಗಿರ್ತಾರೆ.
ಮೂಲತಃ ಕೃಷಿ ಕುಟುಂಬದವರು.
ಮೂಲತಃ ಕೃಷಿ ಕುಟುಂಬ.
ಟಿಕ್ ಟಾಕ್ ಅಲ್ಲಿ ಅಲ್ಲಿಂದ ಈ ಒಂದು ಇನ್ಸ್ಟಾಗ್ರಾಮ್ಗೆ ಕನೆಕ್ಟ್ ಆಗಿದ್ದೀರಿ. ಸೊ ಟಿಕ್ ಟಾಕ್ ಅಲ್ಲಿ ಒಳ್ಳೆ ಪ್ಲಾಟ್ಫಾರ್ಮ್ ಇತ್ತಾ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಒಳ್ಳೆ ಪ್ಲಾಟ್ಫಾರ್ಮ್ ಇತ್ತಾ ನಿಮಗೆ?
ಅಟ್ಟಿ ಅದು ಟಿಕ್ ಟಾಕಲ್ಲಿ ಒಳ್ಳೆ ಪ್ಲಾಟ್ಫಾರ್ಮ್ ಇತ್ತು, ಅಲ್ಲಿ ಇಲ್ಲಿಗಿಂತ ಜಾಸ್ತಿ ಫಾಲೋವರ್ಸ್ ಇದ್ದರು. ಅಂದರೆ ಅದು ಲಾಕ್ಡೌನ್ ಟೈಮು, ಹಂಗಾಗಿ ಅಷ್ಟೊಂದು ಹೊರಗಡೆ ಬರಲಿಲ್ಲ. ಅದಾದ್ಮೇಲೆ ಟಿಕ್ ಟಾಕ್ ಬ್ಯಾನ್ ಆಗಿ ಎರಡು ವರ್ಷ ಆದಮೇಲೆ ಮತ್ತೆ ಇನ್ಸ್ಟಾಗ್ರಾಮಿಗೆ ಬಂದಿದ್ದು ನಾನು. ಯಾಕಂದ್ರೆ ಅಲ್ಲಿ ಇಂಡಸ್ಟ್ರಿಯಲ್ಲಿದ್ದೆ, ಅಲ್ಲಿ ವರ್ಕ್ ಪ್ರೆಷರು, ಫ್ಯಾಮಿಲಿ ಯಾವುದು ಇದು ನೂರೆಂಟು ರಾಡಿ, ಹಂಗಾಗಿ ಸ್ವಲ್ಪ ನಿಧಾನಕ್ಕೆ ಬಂದೆ ಇನ್ಸ್ಟಾಗ್ರಾಮಿಗೆ. ಬಂದು ಮಾಮೂಲಿ ವಿಡಿಯೋಸ್ ಹಾಕ್ತಾಯಿದ್ದೆ ಹಾಕ್ತಾಯಿದ್ದೆ. ಓಕೆ, ನೂರು ಬಂದು ಲೈಕ್ಸು, ಸಾವಿರ ಬಂದು, ಒಂದು ಲಕ್ಷ ಬಂದು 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 ಸಾಲ್ತಾ ಇಲ್ಲ ಸಾಲ್ತಾ ಇಲ್ಲ, ಎಲ್ಲರೂ ವೈರಲ್ ಆಗ್ತಿದ್ದಾರೆ. ನಾನು ಯಾಕೆ ಆಗ್ಬಾರ್ದು, ನಾನು ಯಾಕೆ ಆಗ್ಬಾರ್ದು ಅಂದರೆ ಅದೊಂದು ಕಾಡ್ತಾ ಇತ್ತು ತಲೆಯಲ್ಲಿ. ಈ ಕೆಲಸ ಮಾಡ್ಕೊತಾನೆ ಇಲ್ಲ ಹಾಕಿನಿ ಕಾಯೋಣ ಹಾಕಿನಿ ಕಾಯೋಣ ಕಾಯೋಣ ಅಂತೇಳಿ ಒಂದು ಟೈಮ್ ಅದೇ ಅದೇ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಇವತ್ತು ಕರ್ನಾಟಕ ಜನತೆ ಮೆಚ್ಕೊಂಡಿದೆ, ಅದೊಂದು ಖುಷಿ ಇದೆ ನನಗೆ.
ಅವರು ಏನು ಸ್ಟಡಿ ಮಾಡಿದ್ದಾರೆ?
ಸರ್, ನಾನು commerce student, B com complete ಆಗಿದೆ.
ಸೊ ಪ್ರೆಸೆಂಟಲ್ಲಿ ಹಳ್ಳಿಯಲ್ಲಿ ಇರೋದಾ ಅಥವಾ ಮತ್ತೆ ಏನಾದರೂ ಮುಂದಿಂದು ಫ್ಯೂಚರ್ ಬಗ್ಗೆ ಪ್ಲಾನಿಂಗ್ ಏನಾದರೂ ಇದೆಯಾ?
ಒಂದು ಮಾತಿದೆ, ಬಂದಂತೆ ಬದುಕು ಬಯಸಿದಂತೆ ಬದುಕಲ್ಲ ಅಂತ. ಹಂಗಾಗಿ ಊರಲ್ಲೇ ಇರ್ತೀನಿ, ಇಲ್ಲೇ ಫೋಟೋಗ್ರಫಿ ಮಾಡ್ಕೊಂಡು ಇಲ್ಲೇ ಜೀವನ ಮಾಡ್ತೀನಿ. ಗೊತ್ತಿಲ್ಲ ಮುಂದೆ ಏನಾದ್ರು ಅವಕಾಶಗಳು ಬಂದರೆ ಅದು ಮುಂದೆ ನಮ್ಮ ನಮಗೆ ಗೊತ್ತಿರಲ್ಲ, ನೋಡೋಣ. ಬಂದಂತೆ ಬದುಕೋಣ ಅಂತ ಹೇಗೆ ದಿನಗಳು ಬರ್ತದೋ ಹಂಗೆ ಹೋಗ್ತಾ ಇದ್ದೀನಿ.
ಈಗ ನೀವು ಟಿಕ್ ಟ್ಯಾಕಲ್ಲಿ ಫೇಮಸ್ ಆಗಿದ್ರಿ, ಅದೇ ಥರ ಈ ಒಂದು ಇನ್ಸ್ಟಾಗ್ರಾಮಲ್ಲೂ ಸಹ ಫೇಮಸ್ ಆಗಿದ್ದಾರೆ. ಸೊ ಹಾಗಾದರೆ ಕನಕ ಅವರು ಟೋಟಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ವಿಡಿಯೋ ಮಾಡಿದ್ದಾರೆ?
ಇದುವರೆಗೂ ನಾನು ಇನ್ಸ್ಟಾಗ್ರಾಮಲ್ಲಿ ನೂರ ನಲವತ್ತ ನೂರ ನಲವತ್ತೆರಡು ವಿಡಿಯೋ ಮಾಡಿದ್ದೀನಿ. ಎಲ್ ಇತ್ತೀಚೆಗೆ ಮಾಡಿರೋ ವಿಡಿಯೋಗಳೆಲ್ಲ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇದ್ದಾವೆ. ಕರಿಮಣಿ ಮಾಲೀಕ ವೈರಲ್ ವಿಡಿಯೋ ವೈರಲ್ ಆದಾಗಿಂದ, ಅದಕ್ಕಿಂತ ಮುಂಚೆ ಓಡ್ತಾ ಇದ್ವು ಒಂದು ಐದು ಲಕ್ಷ ನಾಲ್ಕು lakh, okay average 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 okay, ತಳ್ಳೋಂಗೂ ಇಲ್ಲ ಈ ಕಡೆಗೆ ಹೊಗಳಂಗೂ ಇಲ್ಲ ಹಂಗಿದ್ದು. ಈಗ ಜನರ ಆಶೀರ್ವಾದ ಈಗ ಗುರ್ಸ ಅಂದರೆ ಮುಂಚೆ ಯಾರ್ದೋ ಒಬ್ಬ ವಿಡಿಯೋ ಈಗ ವಿಡಿಯೋ ನೋಡ್ಬೇಕಾದ್ರೆ ಯಾರ್ದೋ ಅಂತ ನೋಡ್ತಾ ಇದ್ರು, ಈಗ ಅವು ಇವಂದ ಅಂತ ನೋಡ್ತಾ ಇದ್ದಾರೆ. ಹಂಗಾಗಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇದ್ದಾವೆ, ಅದೊಂದು ಖುಷಿ ಇದೆ.
ಸೊ ಉಪೇಂದ್ರ ಅವರು ನಟಿಸಿರ್ತಕ್ಕಂಥ ಸಿನಿಮಾದಲ್ಲಿ ಏನಿಲ್ಲ ಏನಿಲ್ಲ ಒಂದು ಗೀತೆ ಏನಿತ್ತು, ಹಳೆ ಕಾಲದ ಸಾಂಗ್. ಸೊ ಆ ಟೈಮಲ್ಲಿ ಆ ಒಂದು ಸಾಂಗ್ ಅಷ್ಟೊಂದು ಫೇಮಸ್ ಆಗಿರಲಿಲ್ಲ. ಬಟ್ ಆ ಸಾಂಗ್ನ ರೀಸೆಂಟ್ ಕನೆಕ್ಟಿವಿಟಿ ತಗೊಂಡು ಕನಕ್ ಅವರು ಫುಲ್ ವೈರಲ್ ಮಾಡಿದ್ದಾರೆ. ಸೊ ಇದಕ್ಕೆ ಕಾರಣ ಏನು?
ಕಾರಣ ಅಂದರೆ ನೀವೇನಾದ್ರೂ ನನ್ನ ವಿಡಿಯೋಗಳು ನೋಡ್ತಾ ಇದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ನಾನೊಂದು ಡೈಲಾಗ್ ಬರ್ಕೊತೀನಿ, ಬರ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಕ ಅಂದರೆ ಒಂದು ಅನಿಸುತ್ತೆ, ಓ ಇದಕ್ಕೆ ಕಾಮಿಡಿ ಮ್ಯೂಸಿಕ್ ಹಾಕಿದರೆ ಚೆನ್ನಾಗಿರುತ್ತಾ ಅಂದರೆ ಬೂಸ್ಟ್ ಮಾಡುತ್ತೆ ಆ ಡೈಲಾಗಿಗೆ ಒಂದು, ಅಥವಾ ಒಂದು ಸಾಂಗ್ ಹಾಕಿದರೆ ಚೆನ್ನಾಗಿರುತ್ತಾ ಅಂತ ಒಂದು ಕಲ್ಪನೆ ಬರುತ್ತೆ. ನಾನೊಂದು ಡೈಲಾಗ್ ಬರ್ಕೊಂಡಾಗ ಓ ಈ ಡೈಲಾಗ್ಗೆ ಈ ಸಾಂಗ್ ಹಾಕಿದರೆ ಚೆನ್ನಾಗಿರುತ್ತಪ್ಪ ಒಂದು ಪುಷ್ ಕೊಡುತ್ತೆ. ಹಂಗಾಗಿ ಅದು ನೆನಪಾಯ್ತು, ಆ ಡೈಲಾಗಿಗೆ ಆ ಸಾಂಗ್ ನನಗೆ ಕರೆಕ್ಟಾಗಿ ಸಿಂಕ್ ಆಯಿತು, ಕನೆಕ್ಟ್ ಆಯಿತು, ಅದನ್ನೇ ಹಾಕಿದೆ. ಗೊತ್ತಿಲ್ಲ ಅದು ವೈರಲ್ ಆಗುತ್ತೆ ಅಂತ ನಾ ತುಂಬ ಜನ ಅನ್ಕೊಂಡಿದ್ದಾರೆ, ನಾನು ವೈರಲ್ ಮಾಡೋದಕ್ಕೋಸ್ಕರ ನಾನು ಮಾಡಲ್ಲ, ಏನೋ ಇನ್ಸ್ಟಾಗ್ರಾಮಿಗೆ ವಿಡಿಯೋ ಹಾಕಬೇಕು ಹಾಕಿದೆ, ಅದು ಅದೇನೋ ಕನೆಕ್ಟ್ ಆಗಿ ಸಿಕ್ಸ್ ಹೋಯ್ತು.
ಸೊ ಕನಕ ಅವರು ಈ ಒಂದು ಕರಿಮಣಿ ಮಾಲೀಕ ನಾನಲ್ಲ ಅನ್ನೋ ಒಂದು ರೀಲ್ಸ್ ಏನು ಮಾಡಿದ್ರಿ, ಸೊ ಯಾವ್ದಾದ್ರೂ ಹುಡುಗಿ ನಿಮಗೆ ಕೈ ಕೊಟ್ಟಿತ್ತ ಅಥವಾ ಯಾವ್ದಾದ್ರು ಹುಡುಗಿಗೋಸ್ಕರ ಈ ಒಂದು ರೀಲ್ಸ್ನ ಮಾಡಿದ್ದ?
ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡೋಸರು ವಿಡಿಯೋ ಮಾಡೋರು ನೈಂಟಿ ನೈನ್ ಪರ್ಸೆಂಟು ವ್ಯೂಸು ಮತ್ತು ಲೈಕ್ಸ್ಗೋಸ್ಕರ ಅಷ್ಟೇ ವಿಡಿಯೋ ಮಾಡೋದು ಬಿಟ್ಟರೆ ಇನ್ಯಾವುದು ಉದ್ದೇಶ ಇರಲ್ಲ.
ಸೊ ನಾವ್ ನಾವ್ ಅನ್ಕೊಂಡಿದ್ದೀವಿ, ಸೊ ಈ ಒಂದು ರೀಲ್ಸ್ನ ಯಾವ್ದಾದ್ರು ಹುಡುಗಿಗೋಸ್ಕರ ಮಾಡಿದಾರ ಕನಕ ಅವ್ರು ಅಂತೇಳಿ.
ಇಲ್ಲ ಇಲ್ಲ, ಬೇಸಿಕಲಿ ನಿಮ್ಮನ್ನೇ ಕೇಳಿದ್ರೆ ನಿಮಗೆ ಅರಿವಿಲ್ದಂಗೆ ಯಾರೋ ಒಬ್ರು ಬಂದು ಹೋಗಿರ್ತಾರೆ ನಿಮ್ಮ ಲೈಫಲ್ಲಿ, ಎಲ್ಲರ ಲೈಫಲ್ಲಿ ಒಬ್ರು ಬಂದು ಹೋಗಿರ್ತಾರೆ, ಕಾರಣ ಇರಲ್ಲ.
ಎಸ್ ಎಸ್
ಅದು ನನ್ನ ತಲೆಗಿತ್ತು. ಅಂದ್ರೆ ನಮ್ಗೆ ನಮ್ಮೆಲ್ಲ ಆಗಿರ್ತಾರೆ, ಕಾಲೇಜಲ್ಲಿ ಲೈಫಲ್ಲಿ ಆಗಿರ್ಬೋದು, ಈಗ ರೀಸೆಂಟ್ ಆಗಲಿ ಅವರಾಗೆ ಬರ್ತಾರೆ, ಅವರಾಗೆ ಹೋಗ್ತಾರೆ. ನಾನು ಅದನ್ನ ಸಿನಿಮ್ಯಾಟಿಕ್ ಆಗಿ ಹೇಳ್ಬೇಕು, ಡೈಲಾಗ್ ರೂಪದಲ್ಲಿ ಹೇಳ್ಬೇಕು ಅಂತೇಳಿ ಆ ಸಾಂಗ್ನ ಬಳಸ್ಕೊಂಡೆ. ಅದು ನಮ್ಮ ಹುಡುಗಗೆ ಹೇಳ್ತಾ ಇದ್ದೆ, ಅಂದ್ರೆ ನಾನು ಏನೇ ಡೈಲಾಗ್ ಬರಲಿ ನಮ್ಮ ಹುಡುಗರ ಹತ್ರ ಶೇರ್ ಮಾಡ್ಕೊಂಡು, ಲೇ ಹಿಂಗೈತೆ ನೋಡ್ಲೆ ಡೈಲಾಗ್, ಹಿಂಗೈತೆ ನೋಡ್ಲೆ ಅಂದಾಗ, ಏಯ್ ಚೆನ್ನಾಗೈತೆ ಮಗ, ಚೆನ್ನಾಗೈತೆ ಮಗ, ಹಾಕು, ಒಳ್ಳೆ ವರ್ಕೌಟ್ ಆಗುತ್ತೆ ನೋಡಂದು. ಹಂಗೆ ಹಾಕಿದೆ. ವಿಡಿಯೋ ಅಪ್ಲೋಡ್ ಮಾಡಿ ಒಂದೇ ವಾರಕ್ಕೆ ಫುಲ್ ವೈರಲ್ ಆಗೋಯ್ತು. ಅಂದರೆ ನನ್ನ ಅಕೌಂಟಿಂದ ವೈರಲ್ ಆಗಲಿಲ್ಲ, ನನ್ನ ವಿಡಿಯೋನ ಬೇರೆಯವ್ರು ತಗೊಂಡು ಕಟ್ ಮಾಡಿ ಅವ್ರು ಹಾಕೊಂಡಿದ್ರು. ಅಲ್ಲಿಂದ ವೈರಲ್ ಆಯ್ತು. ಅಂದರೆ ಸ್ಟಾರ್ಟಿಂಗ್ ಅದು ಬರೀ ಡ್ರೈವರ್ಸೇ ಮಾಡ್ತಾಯಿದ್ರು, ಡ್ರೈವರ್ಗಳು ಬರೇ ಡ್ರೈವರ್ಗಳೇ. ಅದು ಆಮೇಲೆ ಬರ್ತಾ ಬರ್ತಾ ವಿಡಿಯೋ ಕ್ರಿಯೇಟರ್ಸ್ ಏನಿದಾರಲ್ಲ ಅವ್ರು ಮಾಡ್ಕೊಂತ ಬಂದರು. ಅವ ನನಗೆ ಒರಿಜಿನಲ್ ಕ್ರಿಯೇಟರ್, ನಾನು ನನಗೆ ಕ್ರೆಡಿಟ್ಸ್ ಇಲ್ಲ. ಅವರೆಲ್ಲ ಅವರೆಲ್ಲ ವಿಡಿಯೋ ಮಾಡಿ ಲೈಕ್ಸ್ ಲಕ್ಷ ಲಕ್ಷ ವ್ಯೂಸ್ ತಗೊಂತಿದ್ದಾರೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ತಗೊಂತಿದ್ದಾರೆ. ಅದು ನನಗೆ ಬೇಸರ ಆಯ್ತು. ಅವಾಗ ಇಲ್ಲ, ನಾನು ಏನಾರು ಮಾಡ್ಬೇಕು ಇದಕ್ಕೆ ಮಾಡ್ತೀನಿ ತಡಿ ಅಂತೇಳಿ ನೆಕ್ಸ್ಟ್ ಡೇನೆ ಒಂದಲ್ಲ ಒಂದಿನ ನನ್ನ ವಿಡಿಯೋನು ವೈರಲ್ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದೆ. ಟ್ರೆಂಡಿಂಗಲ್ಲಿ ಬಂತು ಅಂತ ಒಂದು ನನ್ನ ಎಮ್ಮ ಏನಿತ್ತು ಒಂದು ಮನಸ್ಸಲ್ಲ ವಿಡಿಯೋ ಮಾಡಿಬಿಟ್ಟೆ.
ಹೌದು,
ಅವಾಗ ಎಲ್ರಿಗೂ ಗೊತ್ತಾಯ್ತು, ಓ ಒರಿಜಿನಲ್ ಕ್ರಿಯೇಟಿವ್ ಇವನಪ್ಪ, ಕರಿಮಣಿ ಮಾಲೀಕ ಸೃಷ್ಟಿ ಮಾಡಿದ ಹುಡುಗ ಇವನು ಅಂತೇಳಿ ಟ್ರೋಲರ್ ಸಪೋರ್ಟ್ ಮಾಡಿದ್ರು, ಆ ಜನಗಳು ಕೂಡ ಸಪೋರ್ಟ್ ಮಾಡಿದ್ರು. ಈಗ ನಿಮ್ಮ ಕ ನೀವು ಇಲ್ಲಿಗೆ ಬರಂಗೆ ಆಯ್ತು. ಈಗ
ಒಳ್ಳೆ ರೆಸ್ಪಾನ್ಸ್ ಇದೆ ಎಲ್ಲ ಕಡೆ, ಇಡೀ ಕರ್ನಾಟಕದಲ್ಲಿ ರೆಸ್ಪಾನ್ಸ್ ಹೇಗಿದೆ ನಿಮ್ದು?
ಈಗ ಕರ್ನಾಟಕ ನೀವೇ ನೋಡ್ತೀರಿ ವಿಡಿಯೋಸ್ ವಿಡಿಯೋಸ್ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಈಗ ನಾನು ಕೊಟ್ಟೂರಲ್ಲಿರೋದ್ರಿಂದ ಎಲ್ಲೇ ಕಂಡ್ರು ಒಂದು ಚಿಕ್ಕ ಹುಡುಗನಿಂದ ದೊಡ್ಡವ್ರ ತನಕ ಓ ಓನಲ್ಲ ನೀನಲ್ಲ, ಏ ಅವನಲ್ಲೇ ಓನಲ್ಲ ನೀನಲ್ಲ, ಈ ಥರ ರೆಸ್ಪಾನ್ಸ್ ಇದೆ. ಖುಷಿ ಆಗುತ್ತೆ. ಒಂದು ಚಿಕ್ಕ ಮಕ್ಳ ಬಾಯಲ್ಲಿ ಬರೋದಿದೆಯಲ್ಲ ಒಬ್ಬ, ಈಗ ನಾವು ಇನ್ಸ್ಟಾಗ್ರಾಮ್ ನೋಡೋರು ಬೇರೆ ಆಗುತ್ತೆ, ಒಂದು ಆಡಿಯನ್ಸ್ ಅದೊಂದು ಒಂದು ವರ್ಗಕ್ಕೆ ಸೇರುತ್ತೆ. ಒಂದು ಚಿಕ್ಕ ಮಕ್ಕಳೇ ಒಂದು ಕೂಗ್ತಾರೆ ಅಂದರೆ ಅದು ಅಲ್ಲಿ ಮುಟ್ಟಿದೆ ಅಂತ ಅರ್ಥ, ಅದೊಂದು ಖುಷಿ ಇದೆ ವಿತ್ ಡೈಲಾಗ್ ಸಮೇತ. ಆದರೆ ಹೋಗುವಾಗ ಒಂದೇ ಒಂದು ಮಾತಂದಲೇ ಅಣ್ಣ ಡೈಲಾಗ್ ಭಾರಿ ಸೂಪರ್ ಅಣ್ಣ ಅಂತ ಅದೊಂದು ಖುಷಿ ಆಗುತ್ತೆ ಕೇಳಕ್ಕೆ.
ಎಸ್, ಅದೇ ನಾನು ನಿಮ್ಗೆ ಕೇಳ್ತಾ ಇದ್ದೆ ಈಗ. ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು, ಆದ್ರೆ ಹೋಗುವಾಗ ಒಂದು ಮಾತು ಹೇಳಿದ್ಲು ಮಗ ಅಂತ ಹೇಳಿದ್ರಿ, ಅದು ಏನು?
ಅದೇ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂದ್ರೆ ತುಂಬಾ ಜನಕ್ಕೆ ಆ ಸಾಂಗ್ ಅರ್ಥ ಆಗಿಲ್ಲ ಅಂತಾರೆ. ಅದ್ಯಾಕೆ ಅರ್ಥ ಆಗಿಲ್ಲ? ನನಗೆ ಅರ್ಥ ಆಯ್ತು, ಅದಕ್ಕೆ ನಾನು ಆ ರೀಲ್ಸಿಗೆ ಬಳಸ್ಕೊಂಡೆ. ಅಂದ್ರೆ ಒಂದು ಗುರುಕಿರಣ್ ಸರ್ ಆ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರು, ಅಂದ್ರೆ ಆಗಿನ ಜನ ಈಗಿನ ಜನ ಅದನ್ನ ಭಾಳ ಜನ ಕೇಳಿಲ್ಲ, ನೈನ್ಟೀನ್ ಕಿಡ್ಸಿಗೆ ಗೊತ್ತದು. ಈಗಿನ ಟೂ ಈಗ ಈಗಿನ ಜನ್ರೇಷನ್ ಆ ಸಾಂಗ್ ಅಷ್ಟೊಂದು ಕೇಳಿಲ್ಲ, ಅದ್ರ ಅರ್ಥನೂ ಅಷ್ಟ್ ಅಷ್ಟೊಂದು ಜನ ಗೊತ್ತಿಲ್ಲ ಅಂತಂದ್ರೆ ನಮಗೆ ಅದು ಅರ್ಥ ಗೊತ್ತಿತ್ತು, ಆ ಡೈಲಾಗ್ ನನಗೆ ಸಿಂಕ್ ಆಯಿತು, ಯೂಸ್ ಮಾಡ್ಕೊಂಡೆ, ಈಗ ಟ್ರೆಂಡಿಂಗ್ ಅಲ್ಲಿ ಬಂದಿದೆ.
ಸೊ ಒಂದು ಶೋದಲ್ಲಿ ಗುರು ಕಿರಣ್ ಅವರು ಸಹ ಮಾತಾಡಿದ್ರಿ ಈ ಒಂದು ರೀಲ್ಸ್ ಬಗ್ಗೆ. ಇಡೀ ಕರ್ನಾಟಕದಲ್ಲಿ ಅದೊಂದು ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಇವತ್ತು ಹಳೆ ಸಾಂಗು ಇವತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಳ್ಳೆ ರೀಲ್ಸ್ ಅಲ್ಲಿ ಒಂದು ಒಳ್ಳೆ ಅತ್ಯುತ್ತಮವಾಗಿರ್ತಕ್ಕಂಥ ರೀಲ್ಸ್ ಅಂತೇಳಿ ಇವತ್ತು ಗುರು ಕಿರಣ್ ಅವರು ಸಹ ಒಂದು ಚಾನಲ್ ಅಲ್ಲಿ ಮಾತಾಡಿದ್ದಾರೆ. ಸೊ ಅವ್ರ ಬಗ್ಗೆ ಹೇಳೋದಾದ್ರೆ,
ಸರ್ ಅವ್ರ ಅದ್ಭುತ ಸಂಗೀತ ನಿರ್ದೇಶಕ, ಎಲ್ರಿಗೂ ಗೊತ್ತೇ ಇರೋದೆ. ಖುಷಿ ಆಯಿತು. ಅಂದರೆ ಅವರು ನಾನು ನೋಡಿದೆ ನೋಡ್ತಾ ಇರ್ತೀನಿ, ಇದ್ರ ಬಗ್ಗೆ ಅಪ್ಡೇಟ್ ಏನೇ ಬಂದ್ರು ನೋಡ್ತಾ ಇರ್ತೀನಿ. ಅವ್ರು ಹೇಳಿದ್ರು ಈಗ ಆಗಿನ ಟೈಮಲ್ಲಿ ಇದು ಇಷ್ಟೊಂದು ರೆಕಗ್ನೈಸ್ ಆಗಿರಲಿಲ್ಲ, ಅಂದರೆ ಇದಕ್ಕೆ ಸಿಗಬೇಕು ಕ್ರೆಡಿಟ್ ಆಗ ಸಿಗಲಿಲ್ಲ. ಆಗೆಲ್ಲ ಬೇರೆ ಏನು ಸಾಂಗ್ ಮಾಡಿದ್ರು ಅವೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಈಗ ಆ ಸಾಂಗಿನ ಅರ್ಥ ಅಥವಾ ಅದು ಒಳ ಅರ್ಥ ಈ ಜನರಿಗೆ ಈಗ ಅರ್ಥ ಆಗ್ತಿದೆ. ಹಂಗಾಗಿ ಈಗ ಅದು ಕ್ರೆಡಿಟ್ ಸಿಕ್ಕಿದೆ ಒಂದು ಅಂತ ನಾನು ನೋಡಿದೆ. ಆಗ ಇಂಟ್ರಿ ನೋಡ್ಬೇಕಾದ್ರೆ ಓಹ್ ನನಗೂ ಸ್ವಲ್ಪ ಕ್ರೆಡಿಟ್ ಸಿಕ್ತಲ್ಲ, ಆ ಸಾಂಗ್ ವೈರಲ್ ಮಾಡಿದ್ ನಾನು ಒಂದು ಕಾರಣ ಅಂತ ಅನ್ನೋದು ನೋಡಿ ಖುಷಿ ಪಡ್ತಾ ಇರ್ತೀನಿ.
ಎಸ್. ಸೊ ಈ ಒಂದು ಏನು ನಾ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅನ್ನುವಂಥ ಒಂದು ರೀಲ್ಸ್ ಏನಿದೆ ಇವತ್ತು ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದೆ. ಸೊ ತಮಗೂ ಗೊತ್ತು ಅಲ್ವಾ? ಸೊ ಹಾಗಾದರೆ ಇವತ್ತು ನಿಮ್ಮ ಈ ಒಂದು ರೀಲ್ಸ್ ಮಾಡೋದಕ್ಕೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ?
ಯಾವ ನಮ್ಮ ಹಳ್ಳಿ ಭಾಗದಲ್ಲಿ ಏನೇ ಕೆಲಸ ಮಾಡಿದ್ರು ದುಡ್ಡು ಎಷ್ಟು ಬರುತ್ತಪ್ಪ ಅಂತ ಕೇಳೋದೇ ಜಾಸ್ತಿ. ಅಂದರೆ ಅವ್ರಿಗೆ ಗೊತ್ತಿತ್ತು, ಏ ಏನೋ ವಿಡಿಯೋ ಮಾಡ್ತಾನಪ್ಪ ಅವ್ನು ದುಡ್ಡು ಬರಲ್ಲ ಗಿಡ್ಡು ಬರಲ್ಲ, ಮದುವೆ ಬೇರೆ ವಯಸ್ಸಿಗೆ ಬಂದಾನ, ಯಾವ ಏನೋ ಏನೋ ಅಂತ. ಅವರು ಇದ್ದಿದ್ದೆ ಮನ್ಯಾಗ ಹ್ಞೂ ಯಾವ ಸುಮ್ಮನೆ ತಲೆ ಹಾಕಿ ತಲೆ ಹಾಕಿ ಸೈಡಿಗೆ ಬಂದು ಹ್ಞೂ ಅಂತಿದ್ವಿ. ಇದ್ದಿದ್ದೆ ಒಟ್ಟು ಮನೆ ಹಳ್ಳಿ ಕಡೆಗೆ ಸಂಪಾದನೆ ಮಾಡ್ತಿದ್ದಾನೆ ಅಂದರೆ ಸಾಕು, ಈ ವಿಡಿಯೋ ಗಿಡ ಅವ್ರಿಗೆ ಬೇಕಾಗಿಲ್ಲ, ಅದನ್ನ ದುಡ್ಡು ಬರ್ತೈತಾ ಇಲ್ಲ, ಮತ್ತೆ ಅದಕ್ಕೆ ಮಾಡ್ತೀವಿ ದುಡ್ಡು ಬರಲಿಲ್ಲ ಹಂಗ, ಏ ನಂಗೆ ಗೊತ್ತಾಗಲ್ಲ ಸುಮ್ಮರಪ್ಪ ಮುಂದೊಂದಿನ ನೋಡುವಂತೆ ಅಂತಂದ. ಈಗ ನಮ್ಮಪ್ಪಗೆ ಅಲ್ಲಿ ಹಮಾಲಿ ಕೆಲಸ ಮಾಡೋದು, ಮೂಟೆ ಮೂಟೆ ಹೊರ್ತಾರೆ. ಅಲ್ಲಿ ಹೋದಾಗ ಅವರು ಅವ್ರ ಸಾಹುಕಾರಗಳು ಏನ್ಲೇ ತಮ್ಮ ಹನುಮಂತ, ನಮ್ಮಪ್ಪ ನಮ್ಮಪ್ಪ ಹೆಸರು ಹನುಮಂತ, ನಿನ್ನ ಮಗನ್ ಟಿ ವಿ ನ್ಯೂಸ್ ಎಲ್ಲ ಬರ್ತೈತಲ್ಲ ಭಾಳ ಖುಷಿ ಆತ್ ಬಿಡ್ಲೆ ನೋಡಿ ಅಂದ. ಅವ್ನು ನಮ್ಮಪ್ಪಗೆ ಅವತ್ತು ಬಂದು ಮನೆಗೆ ಹೇಳ್ಕೊಂತಿದ್ದು, ಲೇ ತಮ್ಮ ನನ್ನ ಜೀವನ ಸಾರ್ಥಕ ಆತ್ ಬಿಡ್ಲೆ, ನಮ್ಮ ಸಾಹುಕಾರರು ನಿನ್ನ ಬಗ್ಗೆ ಮಾತಾಡ್ತಾರಂದ್ರೆ ತಮಾಷೆ ಮಾತಲ್ಲ. ಈ ತುಂಬ ಖುಷಿ ಆಯ್ತು, ತುಂಬ ಖುಷಿ ಪಟ್ರು.
ತುಂಬಾ ಖುಷಿ ಪಟ್ರು ನಿಮ್ಮ ತಂದೆ.
ನನಗೆ ಅವತ್ತು ಭಾಳ ಸಂತೋಷ ಆಗ್ಬಿಡ್ತಲ್ಲ ಅವತ್ತು ಅವ್ರು ಅಂತ ಖುಷಿ ಪಟ್ರು, ಅದೊಂದು ಸಾಕು, ಅದೊಂದು ಸಾರ್ಥಕತೆ ಇದೆ, ನಮ್ಮಪ್ಪ ಖುಷಿ ಪಟ್ನಲ್ಲ ಅಂತ ಹೇಳಿ.
ಕನಕ ಅವರಿಗೆ ಮದುವೆ ಆಗಿದ್ದಾನ?
ಏನು ಮದುವೆನೇ ಏನಿಲ್ಲ ಸರ್, ನೋಡಬೇಕು ಆಗಬೇಕು, ಅದೇ ಹುಡುಕಾಟದಲ್ಲಿದ್ದೀವಿ.
ಎಸ್, ಬೇಗ ಮದುವೆ ಆಗಿ.
ಆಗೋಣ.
ಕನಕ ಅವರು ಅರೇಂಜ್ ಮ್ಯಾರೇಜ್ ಆಗ್ತಾರ ಅಥವಾ ಲವ್ ಮ್ಯಾರೇಜ್ ಆಗ್ತಾರ?
ಹೆಣ್ಣು ಸಿಕ್ಕರು ಪಾಡಾಗೈತೆ ನಮಗೀಗ, ಹಂಗಾಯ್ತು ಪರಿಸ್ಥಿತಿ. ನೋಡೋಣ, ಅದು ನಮ್ಮ ಕೈಯಲ್ಲಿ ಏನಿದೆ ಆರಲ್ಲ, ಲವ್ ಕಮ್ಮಿ ಡೌಟು, ಅರೇಂಜ್ ಮ್ಯಾರೇಜ್.
ಸೊ ಈ ಒಂದು Prajadhwani News ಚಾನಲ್ ನೋಡ್ತಕ್ಕಂಥ ಪ್ರೇಕ್ಷಕರಿಗೆ ನಿಮ್ಮಿಂದ ಒಂದೆರಡು ನೀವು ಮಾಡಿರ್ತಕ್ಕಂಥ ರೀಲ್ಸ್ನ ಈ ಒಂದು ಸ್ಟುಡಿಯೋದಲ್ಲಿ ಹೇಳಿ.
ಖಂಡಿತ. ಮೊದಲನೇದಾಗಿ ಇದನ್ನೇ ಹೇಳ್ತೀನಿ, ಫೇಮಸ್ ಡೈಲಾಗು. ಗುರು, ಒಂದ್ ಟೈಮಲ್ಲಿ ಅವಳಾಗೆ ಬಂದ್ಲು, ಅವಳಾಗೆ ಹೋದ್ಲು, ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲು ಮಗ. ಏನಂದಲೇ, ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಇದೊಂದಾಯ್ತು. ಇನ್ನೊಂದು ನಮ್ಮ ಒಂದು ಹೊಸಪೇಟೆ ಬಗ್ಗೆ ಮಾಡಿದ್ದೆ ಒಂದು ಡೈಲಾಗ್, ಅದೊಂದು ಹೇಳಕ್ ಇಷ್ಟಪಡ್ತೀನಿ. ಡೆಲ್ಲಿಲೊಂದು ಕೆಂಪು ಕೋಟೆ, ಉತ್ತರ ಕರ್ನಾಟಕದಲ್ಲೊಂದು ಬಾಗಲಕೋಟೆ, ನಮ್ಮ ಕಲ್ಯಾಣ ಕರ್ನಾಟಕದ ಹೆಮ್ಮೆ ನಮ್ಮ ಹೊಸಪೇಟೆ. ದೋಸ್ತ, ಡೆಲ್ಲಿಲೊಂದು ಕೆಂಪು ಕೋಟೆ, ಉತ್ತರ ಕರ್ನಾಟಕದಲ್ಲೊಂದು ಬಾಗಲಕೋಟೆ, ನಮ್ಮ ಕಲ್ಯಾಣ ಕರ್ನಾಟಕದ ಹೆಮ್ಮೆ ನಮ್ಮ ಹೊಸಪೇಟೆ.
ತಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋದಲ್ಲೂ ಓನ್ ಡೈಲಾಗ್ ಯೂಸ್ ಮಾಡಿದ್ದೀರಾ.
ಹೌದು.
ಓನ್ ಡೈಲಾಗ್ನ ಯೂಸ್ ಮಾಡಿಕೊಂಡು ನೀವೆಲ್ಲ ರೀಲ್ಸ್ ಮಾಡ್ತಾ ಇದ್ದೀರಾ. ಸೊ ಓನ್ ಡೈಲಾಗ್ನ ನೀವೇ ಮಾಡ್ಕೊಂಡಿದ್ದೀರಾ ಅಥವಾ ಬೇರೆ ಯಾರಾದರೂ ನಿಮಗೆ ಹೆಲ್ಪ್ ಮಾಡ್ತಾರಾ?
ಇಲ್ಲ, ನನ್ನ ಡೈಲಾಗ್ಗಳನ್ನ ಅಂದ್ರೆ ನಾನು ಅದನ್ನ ಕವಿತೆ ಅಂತ ಬರಿತೀನಿ. ನಾನು ವಿಡಿಯೋ ಮಾಡೋದ್ರಿಂದ ಜನ ಡೈಲಾಗ್ ಹೊಡಿತಾನೆ ಡೈಲಾಗ್ ಹೊಡಿತಾನೆ ಅಂತಾರ. ನಾನು ಪಿ ಯು ಸಿಯಿಂದನೂ ಕವಿತೆಗಳು ಬರೀ ಹುಚ್ಚಿತ್ತು. ಆಗಿಂದನೂ ಅಂದ್ರೆ ಬರ್ದು ಬರ್ದು ಹುಡ್ರಿಗೆ ಹೇಳಿದಾಗ ಅವ್ರು ಒಂಥರ ಏನೋ ತೆಲ್ಲ ಒಂಥರ ಭಾಸ ಆಗ್ತಾರೆ, ಇವಂದೇನು ಕಾಟಪ್ಪ ಅನ್ನೋ ಥರ. ಅದಕ್ಕೆ ಅಲ್ಲಿಂದ ನಾನು ಕೈ ಬಿಟ್ಬಿಟ್ಟು ಯಾರಿಗೆ ಹೇಳಕ್ಕೆ ಹೋಗ್ಲಿಲ್ಲ. ಒಂದು ಟಿಕ್ ಟಾಕ್ ಟಿಕ್ ಟಾಕ್ ಇತ್ತಲ್ಲ, ಅವಾಗ ಕೆಲವೊಂದು ಅಲ್ಲಿ ಕ ಶಾಯರಿ ಹೇಳೋದು, ಕವಿತೆಗಳು ಹೇಳೋದೆಲ್ಲ ವೀಡಿಯೋಸ್ ಬರ್ತಾಯಿದ್ವು. ಹೌದಲ್ಲ, ನಾನು ಅದನ್ನ ಅಂದರೆ ಸ್ವಲ್ಪ ನಾನು ಫನ್ನಿ ಫನ್ನಿಯಾಗಿ ಮಾಡ್ತಿದ್ದೆ, ವರ್ಕೌಟ್ ಆಗ್ತಿಲ್ಲ. ಹೌದು, ನಾನು ಯಾಕೆ ಮಾಡಬಾರ್ದು, ನನಗೂ ಬರೆಯಕ್ಕೆ ಬರವಣಿಗೆ ಐತೆ, ಕವಿತೆಗಳನ್ನ ಬರೀತೀನಿ, ಟ್ರೈ ಮಾಡೋಣ ಅಂತ ಹೇಳಿ ಬಿಟ್ಟಿದ್ದೆ. ಒಂದು ಎರಡು ಡೈಲಾಗು ವೈರಲ್ ಆಗೋಯ್ತು. ಟಿಕ್ ಟಾಕಲ್ಲಿ ಫಸ್ಟು ವಿಡಿಯೋ ಅಂದರೆ ಒಂದು ಹುಡುಗಿ ಮೇಲೆ ಹೊಡೆದಿದ್ದೆ. ನೀವು ಪ್ರೀತಿಸೋ ಹುಡುಗಿ ಹೆಸರು ಏನಾದ್ರು ರಾಧಾ ಅಂತ ಇದ್ರೆ ಈ ಡೈಲಾಗ್ ನಿಮಗಾಗಿ ಅಂತ. ಏ ರಾಧಾ, ತೆರೆದು ನೋಡೊಮ್ಮೆ ಮನಸ್ಸಿನ ಕದ, ಅಲ್ಲಿರುವೇನಿ ಸದಾ, ಈ ಡೈಲಾಗ್ ಬಿಟ್ಟಿದ್ದೆ. ಮಿಲಿಯನ್ ನ್ಯೂಸ್ ಅವಾಗಲೇ ಬಂದಿತ್ತು. ಆವಾಗ ಗೆಸ್ ಮಾಡಿದೆ ನಾನು, ಓ ಇಲ್ಲ ವರ್ಕೌಟ್ ಆಗುತ್ತೆ ಇಲ್ಲಿ ಪ್ರೇಮಿಗಳಿಗೆ. ನಾನೊಂದು ಏನೋ ಒಂದು ನಾನಂತೂ ಲವ್ ಮಾಡಲಿಲ್ಲ, ಅವ್ರಿಗಾರು ಯೂಸ್ ಆಗಲಿ ಅಂತೇಳಿ ಆ ಹುಡುಗಿ ಹೆಸರು ಮೇಲೆ ಡೈಲಾಗ್ ಬರೆಯೋದು, ಹಿಂಗೆ ಲವ್ ಒಟ್ಟು ಹಿಂಗೆ ಪ್ರೇ ಪ್ರೀತಿ ಪ್ರೇಮದ ಬಗ್ಗೆ.
ಕನಕ ಅವ್ರು ಮಾಡ್ತಕ್ಕಂಥ ರೀಲ್ಸಲ್ಲಿ ನೀವೇ ಎಡಿಟಿಂಗ್ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತೀರಾ ಅಥವಾ ನಿಮಗೆ ಯಾರಾದರೂ ನಿನ್ನ ಫ್ರೆಂಡ್ಸು ಅಥವಾ ಯಾವ್ದಾದ್ರು ಒಂದು ಸ್ಟುಡಿಯೋದಲ್ಲಿ ಹೆಲ್ಪ್ ತಗೊಂಡು ನೀವು ಈ ಒಂದು ರೀಲ್ಸ್ನ ಮಾಡ್ತಾ ಇದ್ದೀರಾ?
ಇಲ್ಲ, ನನ್ನ ವಿಡಿಯೋಗಳನ್ನ ನಾನೇ ಎಡಿಟ್ ಮಾಡ್ಕೊತೀನಿ, ನಾನೇ ಡೈಲಾಗ್ ಬರ್ಕೊಂತೀನಿ. ವಿಡಿಯೋ ಮಾಡಕ್ಕೆ ಇತ್ತೀಚೆಗೆ ನಾನು ವಿಡಿಯೋ ಮಾಡಕ್ಕೆ ಹೋದ್ರು ಒಬ್ಬನೇ ಹೋಗ್ತೀನಿ. ಒಂದು ಸ್ಟ್ಯಾಂಡ್ ತೊಗೊತೀನಿ, ಒಂದು ಕ್ಯಾಮ್ ಕ್ಯಾಮ್ರಾ ಇದೆ ನನ್ನ ಹತ್ರ, ಒಂದು D S L camera, short film ಮಾಡೋಕ್ಕಂತಾನೆ ತೊಗೊಂಡಿದ್ದೆ. ಹಂಗಾಗಿ ಎಡಿಟಿಂಗ್ ನನಗೆ ಗೊತ್ತಿದೆ, ಬೇಸಿಕ್ ಎಡಿಟಿಂಗ್ ಗೊತ್ತಿರೋದ್ರಿಂದ ಅಂದರೆ ಶಾರ್ಟ್ ಫಿಲ್ಮ್ನ ನಾನೇ ಎಡಿಟ್ ಮಾಡ್ತೀನಿ. ಹಂಗಾಗಿ ರೀಲ್ಸು ಎಡಿಟ್ ಮಾಡೋದು ಅಷ್ಟೊಂದು ದೊಡ್ಡದ ದೊಡ್ಡದು ಅನ್ಸಲ್ಲ.
ಒಟ್ಟಿನಲ್ಲಿ ಎಲ್ಲ ಕೆಲಸನೂ ನೀವೇ ಮಾಡ್ಕೊಂಡಿದ್ದೀರಿ.
ಹೌದು.
ನೀವೇ ಮಾಡಿಕೊಂಡು ಇವತ್ತು ಫೇಮಸ್ ಆಗಿ ಎಲ್ಲ ಜನರಿಗೂ ಇವತ್ತು ನಿಮ್ಮ ಪರಿಚಯ ಆಗಿದೆ. ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ?
ಬ ಅಲ್ಲ, ಊರಲ್ಲಿ ಯಾರಾದರೂ ಏನಾರು ಒಂದು ಚಿಕ್ಕ ಡೈಲಾಗ್ ಹೊಡೆದಾಗ ಈ ಶಬಾಷ್ ಲೇ ಚೆನ್ನಾಗೈತೆ ಅಂದಾಗ ಮೈ ಉಬ್ಬುತ್ತೆ. ಅಂಥದ್ರಲ್ಲಿ ಇಡೀ ಕರ್ನಾಟಕ ಜನ ಇವತ್ತು ಅದು ಮೆಚ್ಕೊಂಡಿದ್ದಾರೆ ಅಂದ್ರೆ ಆ ಆನಂದ ಎಷ್ಟಿರ್ಬೇಡ, ನೀವೇ ಒಂದು ಸುಮ್ಮನೆ ಒಂದು ಯೋಚನೆ ಮಾಡಿ.
ಎಸ್. ಸೊ ಕನಕ ಅವರು ಈ ಒಂದು ರೀಲ್ಸಲ್ಲಿ ಫೇಮಸ್ ಆಗಿ ಮುಂದೆ ಸಿನಿಮಾ ಮಾಡ್ತಕ್ಕಂಥ ಏನಾದರೂ ಯೋಚನೆ ಇದೆಯಾ?
ಸಿನಿಮಾ ಮಾಡಕ್ಕಂತಾನೆ ಹೋದ್ವಿ, ಆಮೇಲೆ ಗೊತ್ತಾಯ್ತು ಅದು ಆಗಲ್ಲ ಅಂತ. ಅದಕ್ಕೆ ಊರಗಡೆ ಊರ್ ಕಡೆ ಬಂದ್ವಿ. ನೋಡೋಣ ಸರ್, ಗೊತ್ತಿಲ್ಲ ಮುಂದೆ ಅವಕಾಶಗಳು ಹೆಂಗ್ ಬರ್ತವೆ, ಯಾರು ಹೆಂಗ್ ಬರ್ತವೆ ಗೊತ್ತಾಗಲ್ಲ. ಯಾಕೆ ಹೋಗ್ಬಾರ್ದು ಬಂದ್ರೆ ಅಲ್ವಾ? ಅಂದ್ರೆ ಈಗ ಹುಡ್ಕೊಂಡಂತ ದೇವಣೆ ಹೋಗಲ್ಲ ಈಗ, ಯಾಕಂದ್ರೆ ಅದು ನೊಂದ್ ಅಲ್ಲಿಂದ ನೊಂದ್ ಬಂದಿರೋದು ಜೀವ, ಮತ್ತೆ ಈಗ ಹುಡ್ಕೊಂಡು ಹೋದ್ರೆ ಮತ್ತೆ ಅವಕಾಶ ಏನಾದ್ರು ಬಂದ್ರೆ ಬಾರಪ್ಪ ಅಂದ್ರೆ ನನಗಾದ್ರೂ ಒಂದು ಅಲ್ಲೇನೋ ತುತ್ತಿದ್ರೆ ಆ ದೇವರಲ್ಲಿ ಇಟ್ಟಿದ್ರೆ ಖಂಡಿತ ಹೋಗ್ತೀನಿ.
ಎಸ್, ಒಳ್ಳೇದಾಗಲಿ ಕನಕ ಅವರೇ. ಹಾಗೆ ಮುಂದೆ ನಿಮಗೆ ಮುಂದಿನ ಒಂದು ಜೀವನದ ಬಗ್ಗೆ ಅಥವಾ ಇನ್ ಫ್ಯೂಚರಲ್ಲಿ ನೀವು ಹೀಗೆ ಇರಬೇಕು ಅಂತ ಏನಾದರೂ ಗುರಿ ಇದೆಯಾ?
ಹೀಗೆ ಇರ್ಬೇಕಂತ ಏನು ಗುರಿ ಇಲ್ಲ.
ಈಗ ಸದ್ಯಕ್ಕೆ ಫೋಟೋಗ್ರಫಿ ಮಾಡ್ತಿದ್ದೀನಲ್ಲ, ಅದರಲ್ಲೇ ಸ್ವಲ್ಪ ಅಪ್ಡೇಟ್ ಆಗ್ತಾ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದಕ್ಕೆ ಸ್ವಲ್ಪ ಬಜೆಟ್ ಜಾಸ್ತಿ ಇರೋದ್ರಿಂದ ಅದೇ ಅದರಲ್ಲಿ ಫೋಟೋಗ್ರಫಿಲಿ ಏನಾದ್ರು ಇಂಪ್ರೂವ್ ಮಾಡೋಣ, ಆ ಗ್ಯಾಪಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ. ಆ ಕಡೆ ಇದರಲ್ಲಿ ಏನಾದರೂ ಗುರ್ತಿಸ್ಕೊಂಡ್ರೆ ಆ ಕಡೆ ಹೋದ್ರಾಯ್ತು ಅಂತ ಅನ್ ಇದೆ. ಆದರೆ ಈಗ ವೃತ್ತಿಯಾಗಿ ನಾನು ಫೋಟೋಗ್ರಫಿನೇ ತೊಗೊಂಡಿದ್ದೀನಿ. ಅವೆಲ್ಲ ಕೈ ಕೊಟ್ರು ಇದಾದ್ರೂ ಕೈ ಹಿಡಿಯುತ್ತೆ ಅನ್ನೋ ಇದಕ್ಕೆ
ಎಸ್. ಸೊ ಈ ಫೋಟೋಗ್ರಫಿ ಮಾಡ್ತಾನೆ ಈ ಒಂದು ರೀಲ್ಸ್ಗೆ ನಿಮಗೆ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ.
ಕನಕ ಅವರಿಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ?
ಈಗ ಇನ್ಸ್ಟಾಗ್ರಾಮಲ್ಲಿ ಒಂದು ಲಕ್ಷದ ಎಪ್ಪತ್ತು ಒಂದು ಸಾವಿರ ಜನ ಇದ್ದಾರೆ. ಈಗ ಇವತ್ತು ಈಗ ನಾನು ಏನು ವಿಡಿಯೋ ಮಾಡ್ತಾ ಇದ್ದೇನೆ ಇವತ್ತು, ಇಲ್ಲಿಗೆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಜನ ಇದ್ದಾರೆ. ಇನ್ನೊಂದು ಹೇಳಬೇಕು, ಆ್ಯಕ್ಚುಲಿ ನಾನು ಐವತ್ತು ಸಾವಿರ ಜನ ಫಾಲೋವರ್ಸ್ನ ಗಳಿಸೋದಕ್ಕೆ ಎರಡು ವರ್ಷ ಟೈಮ್ ತೊಗೊಂಡಿದ್ದೀನಿ. ಎರಡು ವರ್ಷ ಒಂದು ಲಕ್ಷ ಫಾಲೋವರ್ಸ್ ತೊಗೊಳೋದಕ್ಕೆ ಜಸ್ಟ್ ಟೂ ವೀಕ್ಸ್. ಜಸ್ಟ್ ಕರಿಮಣಿ ಮಾಲೀಕದಿಂದ ಒಂದು ಲಕ್ಷ ಫಾಲೋವರ್ಸು ನನಗೆ ಬಂದಿದ್ದಾರೆ. ಆ ಒಂದು ಲಕ್ಷ ಹೃದಯಗಳಿಗೆ thanks ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಸಹ ಟೂ ಮಿಲಿಯನ್ ವ್ಯೂಸ್ ಬಂದು ಎರಡು ಲಕ್ಷ ಲೈಕ್ಸ್ ಜನ ಲೈಕ್ಸ್ ಮಾಡಿದ್ದಾರೆ. ಅಲ್ಲಿಗೆ ಮುಟ್ಟಿದ್ದೀನಿ ನಾನು, ಜನರಿಗೆ ತಲುಪಿದ್ದೀನಿ ಅಂತ ಆ ನೆಕ್ ಗ್ಯಾರಂಟಿ ಆಯ್ತು.
ಸೊ ಕನಕ ಅವರ ಒಂದು ಕುಟುಂಬ ನಿರ್ವಹಣೆ ಅಥವಾ ನಿಮ್ಮ ಮನೆ ಯಾವ ಥರ ನಡೆಯುತ್ತೆ, ಯಾರು ನಡೆಸ್ತಾ ಇದ್ದಾರೆ, ಮನೆಯನ್ನ ರನ್ ಮಾಡ್ತಾ ಇದ್ದಾರೆ?
ಅಪ್ಪನೇ ನಡೆಸೋದು, ಅವರೇ ಕೆಲ ಆಮೇಲೆ ಕೆಲಸ ಮಾಡ್ಕೊಂಡು ಬಂದು ದುಡ್ಡಲ್ಲಿ ಮನೆ ನಡೆಸ್ತಾರೆ. ನಮ್ಮದು ಫೋಟೋಗ್ರಫಿ ಬಿಸ್ನೆಸ್ ಸೀಸನ್ ವೈಸ್ ಇದ್ದರೆ ಇರುತ್ತೆ, ಇಲ್ಲಾಂದ್ರೆ ಖಾಲಿ ಇರ್ತೀವಿ. ನಾನು ದುಡಿಯೋದು ನನ್ನ ಶಾ ವಿಡಿಯೋಗಳಿಗೆ, ಕ್ಯಾಮ್ರಕ್ಕೆ, ಬಟ್ಟೆಗೆ ಅಲ್ಲಿ ಅಲ್ಲಿಗೆ ಖರ್ಚು ಮಾಡಿಬಿಡ್ತೀನಿ. ಏನಾದರೂ ಸಾಲ ಗೀಲ ಮಾಡಿಕೊಂಡ್ರೆ ಅಲ್ಲಿ ನಾನು ತೀರ್ಸ್ಕೊತೀನಿ, ಬಿಟ್ಟರೆ ಇಲ್ಲ ಅಪ್ಪಾಜಿನೇ ನಡೆಸೋದು. ಈಗ ಅವರಿಗೆ ಸ್ಟಿಲ್ ಐವತ್ತೆಂಟು ವರ್ಷ ಐತಿ, ಆದ್ರೆ ಈಗಲೂ ಅಮ್ಮನೇ ಕೆಲಸ ಮಾಡ್ತಿದ್ದಾರೆ ಅವರು.
ಕನಕ ಅವರೇ, ನಿಮ್ಮ ವಿಡಿಯೋನ ಇಷ್ಟಪಟ್ಟಿರ್ತಕ್ಕಂಥ ಎಲ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲಿಂದ ಒಂದು ಕೈ ಮುಗಿದ್ಬಿಡೋದು ಅಷ್ಟೇ ಸರ್, ಏನು ಹೇಳಕ್ಕೆ ಇಷ್ಟಪಡ ಅಂದರೆ ಮನಪೂರ್ವಕವಾಗಿ ಧನ್ಯವಾದಗಳಿರ ಒಂದು ಸಣ್ಣ ಮಾತಾಕತಿ. ಅವ್ರಿಗೆ ಈಗ ಬೆಳೆಸಿದವ್ರಿಗೆ ನಾವೇನು ಅವ್ರ ಪಾಪ ಅವ್ರು ನನ್ನಿಂದ ಅವ್ರು ಜಸ್ಟ್ ಎಂಟರ್ಟೈನ್ಮೆಂಟ್ ಬಯಸಿರ್ತಾರೆ ಅಷ್ಟೇ. ನಾವು ಅವ್ರಿಗೆ ಒಳ್ಳೇದನ್ನೇ ಮಾಡಬೇಕು ಅಂತ ಮನಸ್ಸಲ್ಲಿದೆ. ಮುಂದಿನ ದಿನಗಳಲ್ಲಿ ಆ ಥರ ಏನಾದ್ರು ಬಂದರೆ ಅವರೊಂದು ಋಣನ ಖಂಡಿತ ತೀರ್ಸ್ಕೊತೀನಿ.
ಟ್ರೋಲರ್ಸು ನಿಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ, ಸೊ ಜನರು ಸಪೋರ್ಟ್ ಮಾಡಿದ್ದಾರೆ. ಸೊ ಈ ಒಂದು ನಮ್ಮ ವಾಹಿನಿ ಮುಖಾಂತರ, ಪ್ರಜಾಧ್ವನಿ ವಾಹಿನಿ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ್ಯಕ್ಚುಲಿ ನಾನು ಇದು ನಂದೇ ಒರಿಜಿನಲ್ ವಿಡಿಯೋ ಅಂತ ಹೇಳಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಫಸ್ಟ್ ನನ್ನ ಸಹಾಯಕ್ಕೆ ಬಂದಿದ್ದೆ ಟ್ರೋಲ್ ಪೇಜಸ್ಗಳು. ಅವ್ರನ್ನ ಈಗ ಸ ನಿಜವಾಗ್ಲೂ ಈ ಸಮಯದಲ್ಲೆಲ್ಲ ಈ ನಾ ಇರೋ ತನಕ ನೆನ್ಸ್ಕೊಳ್ಳೇಬೇಕು. ಮತ್ತೆ ಇದು ಅತಿಶಯೋಕ್ತಿ ಅಲ್ಲ, ಮತ್ತೆ ಟ್ರೋಲ್ಸ್ ಬಗ್ಗೆ ಹೊಗಳಿದ್ರೆ ಯೂಸ್ ಬರುತ್ತಂತಲ್ಲ. ನನ್ನ ವಿಡಿಯೋಗಳನ್ನ ನೋಡಿ ಬೇಕಾದ್ರೆ ನಾನು ಇದು ನಂದೇ ವಿಡಿಯೋ ಅಂದಾಗ ತುಂಬ ಜನ ಟ್ರೋಲ್ ಪೇಜಸ್ಸು ನನ್ನ ವಿಡಿಯೋಗಳನ್ನ ಪೋಸ್ಟ್ ಮಾಡಿ ಒರಿಜಿನಲ್ ಕರಿಮಣಿ ಮಾಲೀಕ ಇವನೇ ಇವನೇ ಕೊನೆಗೂ ಸಿಕ್ಬಿಟ್ಟ ಅಂದ್ರೆ ಅವ್ರು ಎಂಜಾಯ್ ಮಾಡಿ ಪೋಸ್ಟ್ ಹಾಕೋರು. ಆಗ ನನಗೂ ಅದು ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸೋದಕ್ಕೆ ಒಂದು ವಿಡಿಯೋನ ಹಾಕಿದೆ, ಅದು ಕೂಡ ಚೆನ್ನಾಗಿ ಯೂಸ್ ಆಗಿದೆ. ಆರ್ಟ್ಲಿ ಮತ್ತು ಮನಸ್ಪೂರ್ವಕವಾಗಿ ಎಲ್ಲ ಕನ್ನಡ ಜನತೆಗೂ ನಾ ಸಪೋರ್ಟ್ ಮಾಡಿದವ್ರಿಗೂ ಟ್ರೋಲ್ ಪೇಜಸ್ಗಳು ಆ್ಯಕ್ಚುಲಿ ಅವರೇ. ನಾನು ಎಷ್ಟು ನಾನು ಒಂದು ವಿಡಿಯೋ ಮಾಡಲಿ, ಒಂದು ಮಿಲಿಯನ್ ಹೋಗಲಿ, ಅದು ಅಷ್ಟೊಂದು ರೆಕಗ್ನೈಸ್ ಆಗಲ್ಲ. ಟ್ರೋಲ್ ಪೇಜಸ್ಗಳು ಹಿಂಗೆ ಅವ್ರ ಪೋಸ್ಟ್ ಹಾಕೊಂಡಾಗ ಒಂದೇನೋ ಆಶ್ಚರ್ಯದಿಂದ ನೋಡ್ತಾರೆ, ಓಹ್ ಇವ್ನು ಇವ್ರು ತರಲೆ ಟ್ರೋಲರ್ ಹಾಕೊಂಡಾರೆ ಇವ್ನು ಅಂದಾಗ ಕಾತುರದಿಂದ ನೋಡ್ತಾರೆ, ಇಂಟ್ರೆಸ್ಟಿಂದ ನೋಡ್ತಾರೆ.
ಹೌದು.
ಹೌದು, ಹಂಗಾಗಿ ಟ್ರೋಲ್ ಪೇಜಸ್ಗಳಿಗೆ thank you thank you so much ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಈ ನಿಮ್ಮ ಒಂದು ಪ್ರೋಗ್ರಾಮ್ ಮುಖಾಂತರ.
Prajadhwani news Kannada channel ಅವರು ನನ್ನನ್ನು ಕರೆಸಿ ಒಂದು ಸಂದರ್ಶನ ತಗೊಂಡ್ರು, ಖುಷಿ ಆಯಿತು. ಅಂದ್ರೆ ನಮ್ಮ ಭಾಗದ ಜನಗಳಿಗೆ ನನ್ನನ್ನು ತೋರಿಸಿದ್ರಲ್ಲ, ಅದೊಂದು ಖುಷಿ ಇದೆ. ಆ, ಇದೇ ತರ ಹೆಚ್ಚು ಹೆಚ್ಚು ವಿಡಿಯೋಗಳು ನಿಮಗೆ ತಲುಪಬೇಕಂದ್ರೆ ಪ್ರಜಾಧ್ವನಿ ಕನ್ನಡ ನ್ಯೂಸ್ ಚಾನಲ್ನ ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಫಾಲೋ ಆಗಿ. ನಮ್ಮ ಸುತ್ತಮುತ್ತ ಏನ್ ನಡೀತಾ ಇದೆ, ಯಾರು ಏನ್ ಟ್ರೆಂಡಿಂಗ್ ಇದೆ, ಯಾ ಏನ್ ವಿಷಯ ಇದೆ ತಿಳ್ಕೊಬೇಕಂದ್ರೆ ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು, ಫಾಲೋ ಆಗಲೇಬೇಕು. ಆ, ಹಾಗೆ ನನಗೆ ಸಪೋರ್ಟ್ ಮಾಡಿದ ಕನ್ನಡ ಜನತೆಗೆ ಹಾಗೂ ನಮ್ಮ ಭಾಗದ ಜನಗೆ ಈ ಸಂದರ್ಶನದ ಮುಖಾಂತರ thanks ಹೇಳಕ್ ಇಷ್ಟಪಡ್ತೀನಿ. Thanks thank you once again Prajadhwani news Kannada channel ಹಾಗೂ ಆ, ಆನಂದ್ ಸರ್ಗೆ.
ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮಾಹಿತಿಗಳನ್ನು ಹಂಚಿಕೊಂಡಿರ್ತಕ್ಕಂಥ ಕನಕ ಅವರಿಗೆ ನಮ್ಮ ವಾಹಿನಿ ಮುಖಾಂತರ ಧನ್ಯವಾದಗಳು.
Thank you sir. ನಮ್ಮ ಒಂದು ಭಾಗದಲ್ಲಿ ಈ ಥರದ ಪ್ರತಿಭೆ ಇದ್ದಾರೆ ಅಂತ ಗುರುತಿಸಿ ನೀವು ನನ್ನ ಕರೆದು ಒಂದು ಸಂದರ್ಶನ ತಗೊಂಡ್ರಲ್ಲ, ನನಗೆ ಬಹಳ ಖುಷಿ ಆಯಿತು. ಪ್ರಜಾಧ್ವನಿ ನ್ಯೂಸ್ ಚಾನಲ್ಗೆ ಒಳ್ಳೇದಾಗ್ಲಿ. ಆ, ಇದೇ ರ- ಇದೇ ರೀತಿ ಆ, ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸಿ ಒಳ್ಳೊಳ್ಳೆ ನ್ಯೂಸ್ಗಳನ್ನ ನಮ್ಮ ಜನರಿಗೆ ಕೊಡ್ರಿ ಅಂತ ಈ ವಾಹಿನಿ ಮುಖಾಂತರ ಆ, ನಿಮ್ಮ ಹತ್ರನೂ ಕೇಳ್ಕೊಂತೀನಿ. Thank you sir.
Prajadhwani Kannada news, Vijayanagara ಜಿಲ್ಲೆ.